ಎಲ್ರಿಗೂ ನಮಸ್ಕಾರ, ನಾನು ಶಶಾಂಕ ಹಿಂದು. ಸರಿಗನ್ನಡ ವಿಶೇಷ ಸಂಚಿಕೆಯ 24ನೆಯ ದಿನದ ಪದ ಯಾವುದು ಅಂತ ಹೇಳಿದ್ರೆ ಅದು ಚಂದಾಮಾಮ ಅಂತ ಹೇಳಿ. ಸಣ್ಣ ವಯಸ್ಸಿನಲ್ಲಿರಬೇಕಾದ್ರೆ ಕತೆ ಹೇಳಬೇಕಾದ್ರೆ ಅಥವಾ ನಮಗೆ ಅಮ್ಮ ಊಟ ಮಾಡಿಸ್ಬೇಕಾದ್ರೆ ಚಂದ್ರನನ್ನು ತೋರಿಸಿ, ಚಂದಾಮಾಮನನ್ನು ತೋರಿಸಿ ಊಟ ಮಾಡುವಂತಹದ್ದು. ಪ್ರಪಂಚದ ಯಾವುದೇ ಗ್ರಹಗಳಿಗೆ ಸಂಬಂಧವನ್ನು ಕಲ್ಪಿಸುವಂತಹ ಪದ ಇಲ್ಲ, ಆದರೆ ಚಂದ್ರನಿಗೆ ಮಾತ್ರ ಯಾಕೆ ಮಾಮ ಅಂತ ಕರೀತಾರೆ ಅಂತ ಹೇಳಿದ್ರೆ, ಈ ಸಮುದ್ರ ಮಂಥನ ಆಗುವಂತಹ ಸಮಯದಲ್ಲಿ ರಾಕ್ಷಸರು ಮತ್ತು ದೇವತೆಗಳು ಸಮುದ್ರವನ್ನು ಅಮೃತಕ್ಕಾಗಿ ಕಡೆಯುವಂತಹ ಸಮಯದಲ್ಲಿ ಈ ಲಕ್ಷ್ಮಿ, ಕಾಮಧೇನು, ಕಲ್ಪವೃಕ್ಷ ಎಲ್ಲ ಹೇಗೆ ಬರುತ್ತೋ ಹಾಗೆ ಪೃಥ್ವಿ ಅಂದರೆ ಭೂಮಿಯೂ ಕೂಡ ಬರುತ್ತೆ. ಭೂಮಿಯ ನಂತರ ಅಲ್ಲಿಂದ ಚಂದ್ರ ಹುಟ್ಟುತ್ತಾನೆ. ಹಾಗಾಗಿ ತಾಯಿಯ ನಂತರ ಹುಟ್ಟುವಂಥವನು ನಮ್ಮ ಕಡೆ ಸಂಬಂಧದಲ್ಲಿ ಮಾಮ ಆಗ್ತಾನೆ. ಹಾಗಾಗಿ ಭೂಮಿಯ ತಮ್ಮ ಅನ್ನುವಂತಹ ಕಾರಣಕ್ಕೆ ಮತ್ತು ಭೂಮಿಯನ್ನು ನಾವು ತಾಯಿ ಅಂತ ಭಾವಿಸುವಂತಹ ಕಾರಣಕ್ಕೆ ಚಂದ್ರನನ್ನು ಮಾಮ ಅಂತ ಹೇಳಿ ಕರೆಯುವಂತಹದ್ದು. ಹಾಗಾಗಿ ಚಂದ ಮಾಮ ಅನ್ನುವಂತಹ ಪದ ಚಾಲ್ತಿಯಲ್ಲಿದೆ.